ನಮಸ್ತೆ ಎಲ್ರಿಗೂ, ನಾನು Kavya. Welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ರಾ ಅಂತ ಅನ್ಕೊಂಡು ಇವತ್ತಿನ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ಈ ವಿಡಿಯೋದಲ್ಲಿ ಯಾವ ಮಾಹಿತಿ ಬಗ್ಗೆ ತಿಳಿಸ್ತಾ ಇದ್ದೀನಿ ಅಂತ ಅಂದ್ಬಿಟ್ಟು ನಿಮಗೆ ತಮ್ಮೇಲೆ ನೋಡಿ ಗೊತ್ತಾಗಿರುತ್ತೆ. ಹೌದು, gruhalakshmi ಯೋಜನೆಯ ಬಗ್ಗೆನೇ ಮಾಹಿತಿ ತಿಳಿಸ್ತಾ ಇರೋವಂಥದ್ದು. ಸೊ ಏನು gruhalakshmi ಯೋಜನೆಯ ಬಗ್ಗೆ ಮಾಹಿತಿ ಅನ್ನೋದಾದ್ರೆ, gruhalakshmi ಯೋಜನೆಯ ಮುಖಾಂತರ ಮಹಿಳೆಯರಿಗೆ ಮೂವತ್ತು ಸಾವಿರ ರೂಪಾಯಿ ಸಿಕ್ಕಿದೆ. ಸೊ ಇದರ ಬಗ್ಗೆ ನಾನು ಸಂಪೂರ್ಣ ವಿವರನ್ನು ಕೂಡ ನಾನು ಈ ವಿಡಿಯೋದಲ್ಲಿ ತಿಳಿಸ್ತಾ ಹೋಗ್ತೀನಿ. ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ನೀವೇನಾದರೂ ನಮ್ಮ ಚಾನಲನ್ನು ಹೊಸದಾಗಿ ನೋಡ್ತಾ ಇದ್ರೆ ಕಾವ್ಯ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ವಿಡಿಯೋನ ನೋಡಿ. ಈಗಾಗಲೇ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡ್ತಾ ಇರೋ ಎಲ್ರಿಗೂ ಕೂಡ thank you so much ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ಮಹಿಳೆಯರಿಗೆ ಒಂದು ರೀತಿಯ ಭರ್ಜರಿ ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ಕಾಂಗ್ರೆಸ್ ಸರ್ಕಾರ ಪಂಚ ಗ್ಯಾರಂಟಿ ಯೋಜನೆಗಳನ್ನ ಜಾರಿಗೆ ತಗೊಂಡು ಬಂದಿದೆ. ಅದರಲ್ಲಿ ಮುಖ್ಯವಾಗಿ gruhalakshmi ಯೋಜನೆ ಒಂದಾಗಿದೆ. ಸರ್ಕಾರ ತಗೊಂಡ್ ಬಂದಿರುವಂತಹ ಯೋಜನೆಗಳಿಗೆ ಹೋಲಿಸ್ಕೊಂಡ್ರೆ ಸೊ gruhalakshmi ಯೋಜನೆ ಅತಿ ಹೆಚ್ಚಿನ ಪ್ರಾಮುಖ್ಯತೆಯನ್ನು ಪಡೆದುಕೊಂಡಿದೆ. ಇದೆಲ್ಲ ನಿಮ್ಗೆ ಗೊತ್ತೇ ಇರುತ್ತೆ. ಆದ್ರೆ gruhalakshmi ಯೋಜನೆಗೆ ಅರ್ಜಿನ ಸಲ್ಲಿಸಿರುವಂತಹ ಸಂಖ್ಯೆ ಹೆಚ್ಚಾಗಿದೆ. ಮಹಿಳೆಯರಿಗೆ ಸರ್ಕಾರ ತಗೊಂಡ್ ಬಂದಿರೋದು gruhalakshmi ಯೋಜನೆ. ಈ ಯೋಜನೆಯ ಮುಖಾಂತರ ಈಗಾಗಲೇ ಮಹಿಳೆಯರಿಗೆ ಹದಿನೈದನೇ ಕಂತಿನವರೆಗೂ ಕೂಡ ಹಣ ಬಂದು ತಲುಪಿದೆ. ಎಲ್ಲ ಮಹಿಳೆಯರ ಖಾತೆಗೂ ಕೂಡ ಹದಿನೈದನೇ ಕಂತಿನವರೆಗೂ ಹಣ ಬಂದು ಜಮಾ ಆಗಿದೆ. ಈಗ ಹದಿನಾರನೇ ಕಂತಿನ ಹಣ ಬಿಡುಗಡೆ ಆಗುವಂತಹ ಸಂದರ್ಭದಲ್ಲಿ ಇದೆ. ಈಗ ಒಟ್ಟಾರೆ ನಮ್ಮ ಮಹಿಳೆಯರಿಗೆ ಹದಿನೈದನೇ ಕಂತಿನವರೆಗೂ ಕೂಡ ಹಣ ಸಿಕ್ಕಿದೆ ಅಂತಾನೆ ಹೇಳ್ಬಹುದು. ಎಲ್ಲಾ ಮಹಿಳೆಯರು ಕೂಡ gruhalakshmi ಯೋಜನೆನ ಆಧರಿಸ್ಕೊಂಡು ಜೀವನ ಮಾಡ್ತಾ ಇರೋರು ಕೂಡ ಇರ್ತಾರೆ. ಇದರ ಜೊತೆಗೆ gruhalakshmi ಯೋಜನೆಯಿಂದ ಬಂದಂತಹ ಹಣದಿಂದ ಸ್ವಂತ ಬಿಸ್ನೆಸ್ನು ಕೂಡ ಮಾಡಿರುವಂತಹ ಮಹಿಳೆಯರ ಸಂಖ್ಯೆ ಕೂಡ ಇವಾಗ ಇದೆ. ನೀವು ನೋಡ್ತಾ ಇರ್ಬೋದು, ಮಾಧ್ಯಮಗಳಲ್ಲೆಲ್ಲ ತೋರಿಸ್ತಾ ಇರ್ತಾರೆ, gruhalakshmi ಯೋಜನೆಯಿಂದ ಇದನ್ನ ಪರ್ಚೇಸ್ ಮಾಡಿದ್ರಂತೆ, ಈ ರೀತಿ ಅಂಗಡಿ ಮಾಡ್ಕೊಂಡ್ರಂತೆ, ಈ ರೀತಿಯಾಗಿ ಫೋನ್ ತಗೊಂಡ್ರಂತೆ, ಈ ರೀತಿಯಾದಂತಹ ನ್ಯೂಸ್ಗಳನ್ನ ನೀವು ಸಾಮಾನ್ಯವಾಗಿ ನೋಡ್ತಾನೆ ಇರ್ತೀರಾ. ಅದೇ ರೀತಿಯಾಗಿ ಈಗ gruhalakshmi ಯೋಜನೆಯ ಮುಖಾಂತರ ಮಹಿಳೆಯರಿಗೆ ಮೂವತ್ತು ಸಾವಿರ ರೂಪಾಯಿ ಹಣ ಸಿಕ್ಕಿರುವಂಥದ್ದು. ಸೊ ಇದು ಒಂದು ಸಂತೋಷವಾದಂತಹ ಸುದ್ದಿ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಸರ್ಕಾರದ ಕಡೆಯಿಂದ ಇವಾಗ ಪ್ರತಿ ತಿಂಗಳು ಯಾವ ಯೋಜನೆಗೂ ಹಣ ಸಿಗದೆ ಹೋದ್ರೂ ಕೂಡ ಈಗ gruhalakshmi ಯೋಜನೆಯ ಮೇಲೆ ಅತಿ ಹೆಚ್ಚಿನ ಪ್ರಾಮುಖ್ಯತೆಯನ್ನ ಕೊಟ್ಬಿಟ್ಟು ಹಣ ನೀಡ್ತಾ ಇರುವಂಥದ್ದು. ಅಂದ್ರೆ ಸ್ಟಾರ್ಟಿಂಗ್ ಅಲ್ಲೂ ಕೂಡ ಹಣ ನೀಡಿದ್ರು, ಸಿಕ್ಸ್ ಮಂತ್ಸ್ ಆದ್ಮೇಲೆ ಸ್ವಲ್ಪ ಎಲ್ಲೋ ಎಡವಟ್ಟಾಯ್ತು ಅಂತಾನೆ ಹೇಳ್ಬೋದು. ಒಂದ್ ಎರಡು ತಿಂಗಳಾದ್ಮೇಲೆ ಹಣ ಕೊಡೋದು ಈ ರೀತಿಯಾಗಿ ಮಾಡ್ಕೊಂಡ್ ಬಂದ್ರು. ಆದ್ರೆ ಇವಾಗ ಪ್ರತಿ ತಿಂಗಳು ಕೂಡ ಹಣನ ನೀಡ್ತಾ ಇದ್ದಾರೆ. ಅದೊಂದೇ ಸಂತೋಷದ ವಿಷಯ ಅಂತ ಅಂದ್ರೆ, ಆ ಇವಾಗ ಸರ್ಕಾರದವರು ಕೂಡ ಈಗ ಅಕ್ಕಿ ಹಣ ಕೂಡ ನಿಮ್ಗೆ ಗೊತ್ತೇ ಇದೆ, ಅನ್ನಭಾಗ್ಯ ಯೋಜನೆಯ ಮುಖಾಂತರ ಅಕ್ಕಿ ಹಣ ಬರೋದು ನಿಂತೋಗಿದೆ. ಆದ್ರೆ gruhalakshmi ಯೋಜನೆಯ ಹಣ ಮಾತ್ರ ಪ್ರತಿ ತಿಂಗಳು ಕೂಡ ಸಿಗ್ತಾ ಇದೆ. ಆವಾಗ gruhalakshmi ಯೋಜನೆಯ ಹಣ ಸಿಗ್ತಾ ಇರಲಿಲ್ಲ, ಆದ್ರೆ ಅಕ್ಕಿ ಹಣ ಮಾತ್ರ ಕರೆಕ್ಟ್ ಆಗಿ ಸಿಗ್ತಾ ಇತ್ತು. ಇವಾಗ gruhalakshmi ಯೋಜನೆಯ ಹಣ ಸಿಗ್ತಾ ಇದೆ, ಆದ್ರೆ ಅಕ್ಕಿ ಹಣ ಸಿಗ್ತಾ ಇಲ್ಲ. ಸರ್ಕಾರದವರು ಇವಾಗ ಪೆನ್ಷನ್ ಕೊಡೋ ಅಮೌಂಟ್ನೇ ಆಗ್ಲಿ ಸೊ ತುಂಬಾ ದಿನ ಡಿಲೇ ಮಾಡ್ತಾರೆ ಕೊಡ್ಲಿಕ್ಕೆ, ಆ ತುಂಬಾ ತಿಂಗಳುಗಳೇ ಕಾಯಿಸ್ಬಿಡ್ತಾರೆ. ಆದ್ರೆ ಇವಾಗ ಈ ಒಂದು gruhalakshmi ಯೋಜನೆಯ ಮುಖಾಂತರ ಹಣನ ನೀಡ್ತಾ ಇದ್ದಾರೆ ಅಂದ್ರೆ ಎಲ್ರಿಗೂ ಕೂಡ ಆಶ್ಚರ್ಯ. ಯಾಕಂದ್ರೆ ಸರ್ಕಾರದ ಯಾವುದೇ ಒಂದು ಯೋಜನೆಗೂ ಕೂಡ ನಾವು ಅರ್ಜಿನ ಸಲ್ಲಿಸಿ ಲಾಭನ ತಗೋತೀವಿ ಅಂದ್ರೆ ಪ್ರತಿ ತಿಂಗಳು ಕೂಡ ನಮ್ಗೆ ಹಣ ಬರೋದು ಸ್ವಲ್ಪ ಕಷ್ಟನೇ ಆಗತ್ತೆ. ಇವಾಗ ಸರ್ಕಾರದ ಕಡೆಯಿಂದ ಪೆನ್ಷನ್ ಬರೋದು ಲೇಟ್ ಮಾಡ್ತಿದ್ರು, ಈ ರೀತಿಯಾಗಿ ಮಾಡಿದ್ರು ಕೂಡ ಈಗ gruhalakshmi ಯೋಜನೆಯ ಮುಖಾಂತರ ಹಣ ಕೊಡ್ತಾ ಇದ್ದಾರೆ ಅನ್ನೋದೇ ಎಲ್ರಿಗೂ ಕೂಡ ಆಶ್ಚರ್ಯನ ತಗೊಂಡ್ ಬಂದ್ಬಿಟ್ಟಿದೆ. ಈಗ ಎಲ್ಲಾ ಮಹಿಳೆಯರಿಗೂ ಕೂಡ ಒಂದು ಸಂತೋಷ, ನಮಗೂ ಕೂಡ gruhalakshmi ಯೋಜನೆಯ ಎರಡ್ ಸಾವಿರ ರೂಪಾಯಿ ಹಣ ಬರುತ್ತಪ್ಪ, ಪ್ರತಿ ತಿಂಗಳು ಎರಡ್ ಸಾವಿರ ರೂಪಾಯಿ ಹಣ ಬರುತ್ತೆ. ಈಗ ಗ್ರಾಮೀಣ ಪ್ರದೇಶದಲ್ಲಿ ನೋಡೋದಾದ್ರೆ ಆ ವಯಸ್ಸಾದಂಥವ್ರಿಗೆ ತುಂಬಾ ಹೆಲ್ಪ್ ಆಗ್ತಿದೆ ಅಂತಾನೆ ಹೇಳ್ಬೋದು. ಎರಡ್ ಸಾವಿರ ರೂಪಾಯಿ ಹಣದಿಂದ ಜೀವನ ಮಾಡ್ತಾ ಇರೋರು ಕೂಡ ಇದ್ದಾರೆ. ವಯಸ್ಸಾದ ನಂತರ ಎಲ್ಲೂ ಕೂಡ ಕೆಲಸಕ್ಕೆ ಹೋಗೋಕೆ ಆಗೋದಿಲ್ಲ. ಅದರಿಂದಾಗಿ ಬರುವಂತ ಎರಡ್ ಸಾವಿರ ರೂಪಾಯಿ ಹಣದಲ್ಲಿ ಆಹಾರದ ವ್ಯವಸ್ಥೆ ಈ ರೀತಿಯಾಗಾದ್ರೂ ಕೂಡ ಚೆನ್ನಾಗಿದ್ದಾರೆ ಅನ್ನೋದೇ ಆ ಸರ್ಕಾರಕ್ಕೂ ಕೂಡ ಸಂತೋಷ. ಈಗ ಅದರಿಂದಾಗಿ ಪ್ರತಿ ತಿಂಗಳು ಕೂಡ ಎರಡ್ ಸಾವಿರ ರೂಪಾಯಿ ಹಣ ಕೂಡ ನೀಡ್ಲಿಕ್ಕೆ ಪ್ರಾರಂಭ ಮಾಡ್ಕೊಂಡಿದ್ದಾರೆ. ಈಗಾಗಲೇ ಹದಿನೈದನೇ ಕಂತಿನವರೆಗೂ ಕೂಡ ಹಣ ನೀಡಿದ್ದಾರೆ. ಯಾರಿಗೆ ಹದಿನೈದನೇ ಕಂತಿನವರೆಗೂ ಕೂಡ ಹಣ ಬಂದಿಲ್ಲ ಅಂತ ಅಂದ್ರೆ ಸೊ ನಿಮ್ದು ಏನಾದ್ರೂ ಕೆಲವೊಂದಷ್ಟು ಪ್ರಾಬ್ಲಮ್ಸ್ ಇರುತ್ತೆ, ಇಲ್ಲಾಂದ್ರೆ ಸರ್ಕಾರದವರೇ ಕೆಲವೊಂದಷ್ಟು ಮಹಿಳೆಯರಿಗೆ ಹಣನ ನೀಡದಲೆ ಪೆಂಡಿಂಗ್ ಅಲ್ಲೂ ಕೂಡ ಇಟ್ಕೊಂಡಿದ್ದಾರೆ, ಇದು ಕೂಡ ಕಾರಣ ಆಗುತ್ತೆ. ಸೊ ಯಾರೆಲ್ಲ ಮಹಿಳೆಯರಿಗೆ ಹದಿನೈದನೇ ಕಂತಿನವರೆಗೂ ಕೂಡ ಹಣ ಬಂದು ನಿಮ್ ಖಾತೆಯಲ್ಲಿ ಜಮಾ ಆಗಿದೆ ಅನ್ನೋದನ್ನ ತಿಳಿಸಿ, ನಾವು ಕೂಡ ಮೂವತ್ ಸಾವಿರ ಹಣನ ಸರ್ಕಾರದ ಕಡೆಯಿಂದ ಪಡ್ಕೊಂಡಿದೀವಿ ಅನ್ನೋರು thank you ಅಂತ ಕಮೆಂಟ್ ಮಾಡಿ ತಿಳಿಸಿ. ನೋಡೋಣ ಎಷ್ಟು ಮಹಿಳೆಯರಿಗೆ ಕರೆಕ್ಟಾಗಿ ಹದಿನೈದನೇ ಕಂತಿನವರೆಗೂ ಕೂಡ ಹಣ ಸಿಕ್ಕಿದೆ ಅನ್ನೋದನ್ನ ನೋಡೋಣ. ಇನ್ನೂ ಕೂಡ ಯಾರಿಗೆ ಹಣ ಬಂದಿಲ್ಲ ಅನ್ನೋರು ಸೊ ನಿಮ್ದು ಪೆಂಡಿಂಗ್ ಅಮೌಂಟ್ ಅಂದ್ಬಿಟ್ಟು ಮಹಿಳೆಯರದು ಕೆಲವೊಂದಷ್ಟು ಮಹಿಳೆಯರಿಗೆ ಪೆಂಡಿಂಗ್ ಅಂತ ಇಟ್ಕೊಂಡಿದ್ದಾರೆ, ನಿಮ್ಗೂ ಕೂಡ ಆದಷ್ಟು ಬೇಗ ಹಣನ ಜಮಾ ಮಾಡೇ ಮಾಡ್ತಾರೆ. ಆ ನೀವು ಕೂಡ ಆತಂಕಕ್ಕೆ ಒಳಗಾಗಕ್ಕೆ ಹೋಗ್ಬೇಡಿ. ಸೊ ಇವ್ರಿಗೆಲ್ರಿಗೂ ಕೂಡ ಮೂವತ್ತು ಸಾವಿರ ಹಣ ಸಿಕ್ತು, ನಮ್ಗಿನ್ನೂ ಕೂಡ ಕಂತಿನ ಹಣಗಳು ಸಿಕ್ಕಿಲ್ಲ. ಈಗ ಕೆಲವೊಂದಷ್ಟು ಮಹಿಳೆಯರಿಗೆ ಹದಿನಾಲ್ಕು, ಹದಿಮೂರು, ಹನ್ನೆರಡು, ಹನ್ನೊಂದು ಈ ರೀತಿಯಾಗಿ ಸ್ಟಾಪ್ ಆಗ್ಬಿಟ್ಟಿರುತ್ತೆ. ಏನು ಅನ್ನುವಂಥ ರೀಸನ್ ಕೂಡ ನೀವು ತಿಳ್ಕೊಬೇಕಾಗತ್ತೆ. ನಿಮ್ಮ ಊರಿನಲ್ಲಿರುವಂತಹ ಆಶಾ ಕಾರ್ಯಕರ್ತೆಯರ ಸಹಾಯ ತಗೊಂಡು ನಮ್ಗೆ ಈ ರೀತಿಯಾಗಿ gruhalakshmi ಯೋಜನೆಯ ಹಣ ಬರ್ತಾ ಇಲ್ಲ, ಸೊ ಹನ್ನೊಂದನೇ ಕಂತಿಗೆನೆ ಸ್ಟಾಪ್ ಆಗಿದೆ, ಹನ್ನೆರಡನೇ ಕಂತಿಗೆ ಆಗಿದ್ರೆ ಹನ್ನೆರಡನೇ ಕಂತಿಗೆ ಸ್ಟಾಪ್ ಆಗ್ಬಿಟ್ಟಿದೆ. ಯಾರೆಲ್ಲ ಮಹಿಳೆಯರಿಗೆ gruhalakshmi ಯೋಜನೆಯ ಹದಿನಾಲ್ಕನೇ ಕಂತಿನ ಹಣ ಬಂದಿಲ್ಲ ಅಂದ್ರೆ ಸೊ ಅಂತಹ ಮಹಿಳೆಯರು ಗಾಬರಿಗೆ ಒಳಗಾಗ್ಬೇಡಿ. ಯಾಕಂದ್ರೆ ಸರ್ಕಾರದ ಕಡೆಯಿಂದ ಹದಿನಾಲ್ಕನೇ ಕಂತಿನ ಹಣನ ಕೆಲವೊಂದಷ್ಟು ಮಹಿಳೆಯರಿಗೆ ಪೆಂಡಿಂಗ್ ನಲ್ಲಿ ಇಟ್ಕೊಂಡಿದ್ರೆ ಸದ್ಯದಲ್ಲೇ ನಿಮ್ಗೂ ಕೂಡ ಬಿಡುಗಡೆ ಆಗತ್ತೆ. ಆ ನೀವೇನು ಆಶಾ ಕಾರ್ಯಕರ್ತೆಯರ ಸಹಾಯ ಪಡೆಯೋದು ಬೇಕಾಗಿಲ್ಲ, ಆ ಯಾಕಂದ್ರೆ ನಿಮ್ದೇನು ಕೂಡ ಪ್ರಾಬ್ಲಮ್ ಆಗಿಲ್ಲ, ಓಕೆನಾ. ಈಗ ಹನ್ನೊಂದು, ಹನ್ನೆರಡು, ಹದಿಮೂರು ಈ ರೀತಿಯಾಗಿ ಏನಾದ್ರೂ ನಿಮ್ಗೆ ಹಣ ಬಂದಿಲ್ಲ ಅಂದ್ರೆ ಅಂಥವ್ರು ಮಾತ್ರ, ಅಂತಹ ಮಹಿಳೆಯರು ಏನಾದ್ರೂ ಇದ್ರೆ ಆ ಎಲ್ಪ್ ಕೇಳಿ, ಓಕೆನಾ. ಎಲ್ಪ್ ಕೇಳಿ ನಿಮ್ಮ ಒಂದು ಏನಕ್ಕೆ ಬಂದಿಲ್ಲ ಹಣ ಅನ್ನೋ ಕಾರಣನ ಕೂಡ ತಿಳ್ಕೊಳ್ಳಿ. ಸೊ ಈ ವಿಡಿಯೋ ನಿಮಗೆ ಸ್ವಲ್ಪನಾದ್ರೂ ಉಪಯೋಗ ಆಗಿದ್ರೆ ವಿಡಿಯೋಗೆ ಲೈಕ್ ಮಾಡಿ, ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿಗೂ ಶೇರ್ ಮಾಡಿ. ಇದೇ ರೀತಿಯಾದಂತಹ ಉಪಯುಕ್ತ ಮಾಹಿತಿಗಳನ್ನು ಪ್ರತಿನಿತ್ಯ ಪಡೆಯಲು Kavya ಯೂಟ್ಯೂಬ್ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thanks for watching.